त्ये ॐ शिपरा सत्ये ॐ शक्ति मरुरसि ॐ शक्ति ॐ विनायका ॐ शक्ति ॐ कामाक्षी ॐ शक्ति ॐ बङ्गारुकामाक्षी ॐ शक्ति ॐ सत्य செங்கதிரும் திற திசையில் செம்ப நொழி பாய்ச்சி செண்பகமும் செண்பகமும்ன்மையோடும் சீரார்ந்த தோங்கமோடும் சென்காந்தன் மலரும் கொண்டே தன்னிலையோடு மல்லிகையும் கண்பிடவும் தகு கொன்றை தூவி நின்றே விண்ணாட்டரும் இயரும் அந்த நின்று மேல் மருத்து கொண்ட மாதேவி விழக திறவ ಓಂ ಶಕ್ತಿ ಮಗುವೆ ನಿನ್ನ ಕರ್ಮವನ್ನು ಕಳೆಯುವುದು ಎನ್ನುವುದು ಸುಲಭವಾದ ಕೆಲಸ ಎಂದು ನೆನೆದುಕೊಂಡಿರುವೆಯಾ ಅದು ಅಷ್ಟು ಸುಲಭ ಅಲ್ಲ ಒಬ್ಬನು ಕರ್ಮವನ್ನು ಕಳೆದುಕೊಳ್ಳುವ ಮಾರ್ಗವನ್ನು ನನ್ನ ಅನುಗ್ರಹದಿಂದ ತಿಳಿದುಕೊಂಡ ನಂತರ ಅವನು ಅರಿಯದೆಯೇ ನನ್ನ ಬಳಿ ಬರಲು ಆರಂಭಿಸುತ್ತಾನೆ ಆದ್ದರಿಂದ ನಾನು ಆಟಕ್ಕಾಗಿ ಸುಮ್ಮನೆ ಪರೀಕ್ಷೆಯನ್ನು ಕೊಡುವ ಹಾಗೆ ಮಾಡಿದರೆ ತಕ್ಷಣವೇ ಮನಸ್ಸಿನಲ್ಲಿ ಬೇಜಾರು ಉಂಟಾಗಿ ಕರ್ಮವನ್ನು ಕಳೆಯುವ ಕೆಲಸವನ್ನು ಬಿಟ್ಟುಬಿಟ್ಟು ಲೌಕಿಕ ಕರ್ತವ್ಯಗಳನ್ನು ಮಾಡಲು ಓಡಿಬಿಡುತ್ತಾನೆ ಆದರೆ ನನ್ನ ರುಚಿಯನ್ನು ಕಂಡವನು ನನ್ನನ್ನು ಬಿಟ್ಟು ನೀಗಲು ಸಾಧ್ಯವೇ ಪುನಃ ತನ್ನ ಆ ಕರ್ತವ್ಯಗಳನ್ನು ಮಾಡಲು ಬಂದುಬಿಡುತ್ತಾನೆ ಇದರ ನಡುವೆ ನಾನು ಅವನಿಗೆ ಕೊಡುವುದು ವಿಶ್ರಾಂತಿ ಎನ್ನುವುದನ್ನೇ ಅರಿತುಕೋ ಮಗುವೆ ಮಗುವೆ ಇದರ ತಾತ್ಪರ್ಯವು ಕಾಲ ಕಳೆಯುತ್ತಾ ಕಳೆಯುತ್ತಾ ಮಾತ್ರವೇ ಅರ್ಥವಾಗುತ್ತದೆ ಇದು ಅಮ್ಮನವರ ದೈವವಾಣಿ மேல்ருவரு புண்ணியபூமி சித்தரூரு மேல் மருவூரு அம்மனூரு மேல் மருவத்தூரு ಮರದಡಿ ಸ್ವಯಂ ಭೂರೂಪದಿ ರೂಪದಿ ಉದ್ಭವವಾಗುತ್ತಾ ಭೂಮಿಗೆ ಬಂದಡು ಅವತರಿಸಿ ಅಮ್ಮ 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 ಆಧಿಪರ ಶಕ್ತಿಯಮ್ಮನಿ అమ్మా మరువతూరు మరువతురు மறுபுரம் மனா நேனே நே